ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಇಂದು ಆನೇಕಲ್ ತಾಲೂಕಿನಲ್ಲಿ ಇರುವ ಬೊಮ್ಮಂಡಳ್ಳಿ ಹಾಗೂ ದ್ಯಾವಸಂದ್ರ ಎರಡು ಗ್ರಾಮಗಳ ನಡುವೆ ಇರುವ ಗುಂಡುತೋಪಿನಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿಗಳಾದ ರಾಮಯ್ಯ ಹಾಗೂ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದ ದಯಾನಂದ್ರವರ ನೇತೃತ್ವದಲ್ಲಿ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ದಯಾನಂದ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕಾಂತರಾಜುರವರು ವಹಿಸಿದ್ದರೆ, ಇನ್ನು ಮುಖ್ಯ ಅತಿಥಿಗಳಾಗಿ ಹಿರಿಯ ವಕೀಲರು, ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾದ ಕಾಂತರಾಜುರವರು ಹಾಗೂ ಕರ್ನಾಟಕ ರಾಜ್ಯ ಐದನೇ ಹಣಕಾಸಿನ ಆಯೋಗದ ಸದಸ್ಯರಾದ ಗೋಂಡಾರವರು ಮತ್ತು ಬೆಂಗಳೂರು ನಗರ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ಇಲಾಖೆ I F S Geetha ರವರು ಹಾಗೂ ಕಾರ್ಯಪಾಲಕ ಅಭಿಯಂತರರು ನಾಗಪ್ಪ ಹಾಗೂ ಆನೇಕಲ್ ತಹಸೀಲ್ದಾರ್ ಶಶಿಧರ್ ಮಾಡ್ಯಾಳ್ ಮತ್ತು ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಂಜುನಾಥ್, ಅರಣ್ಯ ಸಹಾಯಕ ಸಂರಕ್ಷಣಾಧಿಕಾರಿಗಳಾದ ಎ ಸಿ ಎಫ್ ದೇವರಾಜ್, ಆನೇಕಲ್ ತಾಲೂಕು ವಲಯ ಅರಣ್ಯಾಧಿಕಾರಿಗಳಾದ ಪ್ರಶಾಂತ್ ಕುಮಾರ್, ಕಲ್ಲಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಲಕ್ಷ್ಮೀನಾರಾಯಣ್ ಹಾಗೂ ಇನ್ನು ಇತರರು ಭಾಗವಹಿಸಿದ್ದರು. ಇನ್ನು ಸಂಪೂರ್ಣ ಈ ಕಾರ್ಯಕ್ರಮದ ನೇತೃತ್ವವನ್ನು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಾದ ದ್ಯಾವಸಂದ್ರ ಗ್ರಾಮದ ಹಿರಿಯರಾದ ಎಂ ರಾಮಯ್ಯನವರು ವಹಿಸಿ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಇನ್ನು ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಎನ್ ನಟರಾಜ್ ಮತ್ತು ಖಜಾಂಚಿಯಾಗಿ ದೇವರಾಜುರವರು ಸಂಪೂರ್ಣವಾಗಿ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು. ತಾಲೂಕಿನ ಅನೇಕ ಕುರುಬ ಸಮಾಜದ ಯುವಕರು ಹಾಗೂ ಮುಖಂಡರು ಭಾಗವಹಿಸಿದ್ದರು. ಅದರಲ್ಲಿ ಪ್ರಮುಖವಾಗಿ ಕೋನಸಂದ್ರದ ದೇವರಾಜು, ಅಶ್ವಥ್, ಅಮರ್ ಹಾಗೂ ದ್ಯಾವಸಂದ್ರದ ಅನೇಕ ಹಿರಿಯರು, ಬೊಮ್ಮಂಡಳ್ಳಿ ಗ್ರಾಮದ ಮಂಜುನಾಥ್, ಆನಂದ್, ನಾಗರಾಜು, ಇನ್ನು ಹಿರಿಯರು ಮತ್ತು ಆನೇಕಲ್ ಸುತ್ತಮುತ್ತ ಇರುವ ಅನೇಕ ಬುಕ್ಕಸಾಗರ ಮಂಜುನಾಥ್, ಕ್ಯಾಲ್ಸನಹಳ್ಳಿ ರಮೇಶ್, ರಘು, ಸುನಿಲ್, ಮುನಿರಾಜು, ಅಶೋಕ್, ಮಾಸ್ತಿನಹಳ್ಳಿ ನಂಜಪ್ಪ, ಸಂತೋಷ್, ಇನ್ನು ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ತಮಗೆ ನಮಗೆಲ್ಲ ಗೊತ್ತಿದೆ. ವಿಶ್ವ ಪರಿಸರ ದಿನಾಚರಣೆ ಈಗಾಗಲೇ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆ ಶುಭಾಶಯಗಳನ್ನು ಕೂಡ ತಮಗೆಲ್ಲ ಕೋರ್ತಾರೆ. ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ನಾಗರಿಕತೆಗಳು ನಾಗರಿಕತೆಗಳನ್ನ ಮರುಭೂಮಿಗಳು ಹಿಂಬಾಲಿಸುತ್ತವೆ ಅಂತ. ಆಗಲೇ ಎಂಬತ್ತೊಂಬತ್ತು ವರ್ಷಗಳ ಹಿಂದೆ ಗಾಂಧೀಜಿಯವರು ಹೇಳಿದ ಮಾತು ಏನು? ನಾಗರಿಕತೆಯನ್ನ ಮರುಭೂಮಿಗಳು ಹಿಂಬಾಲಿಸ್ತವೆ. ನಾಗರಿಕತೆ ಅಂದ್ರೇನು? ನಾವೆಲ್ಲ ಆಧುನಿಕರಾಗ್ತಾ ಆಗ್ತಾ ನಾಗರಿಕತೆ, ಸಿವಿಲೈಸ್ಡ್ ಅಂತ ನಾವೇನ್ ಕರಿತೀವಿ, ಆದಂಗ ಆದಂಗೆ ಮರುಭೂಮಿಗಳು ನಮ್ಮ ಬೆನ್ನಟ್ಕೊಂಡು ಬರ್ತವೆ ಅಂತ.
ಎರಡನೇದು ಅವ್ರು ಹೇಳ್ತಾರೆ, ಈ ಪ್ರಕೃತಿನಲ್ಲಿ ನನ್ನ ಎಲ್ಲ ಆಸೆಗಳನ್ನ ಈಡೇರಿಸುವಂತಹ ಶಕ್ತಿ ಇದೆ, ನನ್ನ ಆಸೆಗಳನ್ನ ಈಡೇರಿಸುವ ಶಕ್ತಿ ಇದೆ, ಆದರೆ ದುರಾಸೆಯನ್ನಲ್ಲ ಅಂತ ಎರಡನೇ ಮಾತು ಅವ್ರು ಹೇಳುವಂಥದ್ದು. ಇದು ಇತಿಹಾಸವನ್ನ ನೋಡಿದಾಗ ಸತ್ಯ ಕೂಡ ಹೌದು. ಇವತ್ತು ರಾಜಸ್ಥಾನದ ಮರುಭೂಮಿ ಇದೆಯಲ್ಲ, ಒಂದು ಕಾಲದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಆ ಭೂಗೋಳಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರೆ ಅದು ಗೊಂಡಾವನ ಅನ್ನುವಂಥ ದೊಡ್ಡ ಅರಣ್ಯ ಭೂಮಿ. ನಮ್ಮ ಮೊದಲ ನಾಗರಿಕತೆ ಸಿಂಧು ಮಹಾ ಇದೆಲ್ಲ ನಾಗರಿಕತೆಗಳು ಶುರುವಾದದ್ದು ಅದರ ಅಕ್ಕಪಕ್ಕವಾಗಿ. ಯಾವಾಗ ಮನುಷ್ಯ ನಾಗರಿಕನಾಗಿ ಅಲ್ಲಿ ಬೆಳೆದ್ನೋ ಆ ಅರಣ್ಯ ಕೂಡ ಇವತ್ತು ಮರುಭೂಮಿ ಆಗೋಯಿತು. ಅದಕ್ಕೆ ಕಾರಣ ಗಾಂಧೀಜಿಯವರು ಹೇಳಿದಾಗೆ ನಮ್ಮ ದುರಾಸೆಗಳು. ಹಾಗಾಗಿ ಈ ಪರಿಸರ ನಮಗೆ ಮಹತ್ವನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಯಾರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತು. ಪರಿಸರದಿಂದನೇ ನಾವು ಬದುಕಿರುವಂಥದ್ದು. ಅದು ಆಕ್ಸಿಜನ್ ಅನ್ನ ಕೊಟ್ರೆ ನಾವು ಉಸಿರಾಡ್ತೇವೆ, ಅದು ಆಕ್ಸಿಜನ್ ಕೊಡೋದನ್ನ ನಿಲ್ಸಿದ್ರೆ ನಾವು ಉಸಿರು ನಿಲ್ಲಿಸ್ಬೇಕಾಗ್ತದೆ. ಅದು ನಮಗೆ ಮರ ಗಿಡಗಳು ಇದ್ರೆ ತಂಪು, ಇಲ್ಲ ಅಂದ್ರೆ ಮತ್ತೆ ಬೇಸಿಗೆ ಕಾಲದಲ್ಲಿ ನೋಡಿ ಈಗಾಗಲೇ ನಾವು ಅನುಭವಿಸ್ತಾ ಇದೀವಲ್ಲ, ನಲವತ್ತೆರಡು ಡಿಗ್ರಿ ಆಯ್ತು, ನಲವತ್ಮೂರು ಆಯ್ತು, ಆ ಬಿಸಿಲ ಜಳಕ್ಕೆ ಸತ್ರು, ಇದು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಪರಿಸರ ಒಂದು ರೀತಿಯ ನಮ್ಮ ಉಸಿರು ಎಷ್ಟು ಮುಖ್ಯ, ನಮ್ಮ ಆರೋಗ್ಯ ಎಷ್ಟು ಮುಖ್ಯನೋ ಪರಿಸರವನ್ನು ರಕ್ಷಣೆ ಮಾಡೋದು ಅಷ್ಟೇ ಮುಖ್ಯ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತೇನು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಆ ಅಂಗವಾಗಿ ನಾನು ಅತಿಥಿಯಾಗಿ ಭಾಗವಹಿಸಿದ್ದೆ. ಆ, ತಮ್ಮ ಸ್ವಗ್ರಾಮಗಳಲ್ಲಿ ಈ ಥರ ಒಂದು ಅಸೋಸಿಯೇಷನ್ ಮೂಲಕ ಗಿಡಗಳನ್ನು ನೆಡುವ ಮೂಲಕ ಅದನ್ನು ಪರಿಸರದ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ನಾವೆಲ್ಲರೂ ಕೂಡ ವೈಯಕ್ತಿಕವಾಗಿಯೂ ಕೂಡ ನಾವು ಆ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕು, ಪರಿಸರವನ್ನು ಉಳಿಸ್ಬೇಕು. ಪರಿಸರ ಉಳಿದ್ರೆ ಮಾತ್ರ ಮನುಷ್ಯನ ಅಸ್ತಿತ್ವ ಉಳಿಲಿಕ್ಕೆ ಸಾಧ್ಯ ಅನ್ನೋ ತಿಳುವಳಿಕೆಯನ್ನು ಈಗಾಗಲೇ ಆ, ಪ್ರಾಕೃತಿಕವಾಗಿ ಆಗಿರೋ ಬದಲಾವಣೆಗಳನ್ನು ನಾವು ದಿನನಿತ್ಯ ನೋಡಿದ್ರೆ, ಗಮನಿಸಿದ್ರೆ ಗೊತ್ತಾಗುತ್ತೆ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿ, ಹಿಂದಿನ ವರ್ಷ ಮುಂಗಾರು ಬಂದರೆ ಒಂದು ದಿವಸ ಬಂದರೆ ಒಂದು ವಾರ ಆದ್ಮೇಲೆ ಬರ್ತಾ ಇತ್ತು, ಈಗ ಹಿಂಗಾರು ಥರ ಕಂಟಿನ್ಯೂಸ್ ಬರ್ತಾ ಇದೆ. ಒಂದೇ ವಾರಕ್ಕೆ ಡ್ಯಾಮು ತುಂಬುತ್ತೆ, ಒಂದೇ ವಾರಕ್ಕೆ ಡ್ರೈಯೂ ಆಗುತ್ತೆ. ಈ ಒಂದು ರೀತಿಯ ವೈ ವಿಪರ್ಯಾಸದ ಹಂತದಲ್ಲಿ ನಾವೆಲ್ಲ ನಿಂತಿದ್ದೇವೆ. ಹಾಗಾಗಿ ಪರಿಸರದ ಬಗ್ಗೆ ನಾವು ಕಾಳಜಿ ವಹಿಸ್ಲಿಲ್ಲ ಅಂದರೆ ಮುಂದೆ ಅನಾಹುತ ತಪ್ಪಿದ್ದಲ್ಲ ಅನ್ನೋದ್ರ ಮೂಲಕ ಹೇಳ್ತಾ ನಾವೆಲ್ಲರೂ ಕಾಳಜಿ ವಹಿಸೋಣ ಅನ್ನೋ ಕಾಳಜಿ ವಹಿಸೋಣ, ಪರಿಸರವನ್ನು ಉಳಿಸೋಣ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ.
ಅಭಿವೃದ್ಧಿ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಮತ್ತೆ ಹೇಗೆ ತರ್ಸ್ ಹೇಗೆ ಉಳ್ಸೋಕ್ಕಾಗುತ್ತೆ ಸರ್, ಹೇಳಿ ಸರ್.
ಒಂದು ಅಭಿವೃದ್ಧಿ, ಜನಸಂಖ್ಯೆ ಬೆಳೆದ ಹಾಗೆ, ಡೆವಲಪ್ಮೆಂಟ್ ಆದ ಹಾಗೆ ಆರ್ಥಿಕತೆ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಅಭಿವೃದ್ಧಿ ಆಗೋದು ಸಹಜ. ಅದನ್ನು ನಿಲ್ಲಿಸ್ಲಿಕ್ಕೆ ಆಗಲ್ಲ. ನಿಲ್ಲಿಸಿದ್ರೆ ಜನ ತಾವು ಉದ್ಯೋಗ ಸಿಗ್ಲಿಲ್ಲ ಅಂತೀರಿ, ಅಭಿವೃದ್ಧಿ ಪಡಿಸಿಲ್ಲ, ಉದ್ಯೋಗ ಸಿಗ್ಲಿಲ್ಲ, ಸೈಟ್ ಸಿಗ್ಲಿಲ್ಲ, ಮನೆ ಕಟ್ಟಲಿಲ್ಲ, ಇವೆಲ್ಲ ಇದ್ದೇ ಇರ್ತವೆ, ಎಲ್ಲ ಇರ್ತವೆ. ಅದು ಹಿಂದೆ ಅದ್ರ ಕಾನ್ಸೆಪ್ಟ್ ಬರೀ ರಿಸರ್ವ್ ಫಾರೆಸ್ಟ್ ಅಂತ ಇತ್ತು, ಈಗ ಹಾಗಿಲ್ಲ. ಸಾಮಾಜಿಕ ಅರಣ್ಯ ಇದೆ. ನಮ್ಮ ಮನೆ ಮುಂದೆ ಎರಡು ಗಿಡ ಬೆಳೆಸಿದ್ರೆ ಸಾಕು, ಬೇಕಾದಷ್ಟು. ಬೆಂಗಳೂರಿನಲ್ಲಿ ಇನ್ನು ಒಂದೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ, ಒಂದು ಸುಮಾರು ಹತ್ತತ್ರ ಇಪ್ಪತ್ತೈದು ಮೂವತ್ತು ಲಕ್ಷ ಮನೆಗಳಿದ್ದಾವೆ. ಮೂವತ್ತು ಲಕ್ಷ ಮನೆಗಳಲ್ಲಿ ಎರಡೆರಡು ಗಿಡ ಬೆಳೆದ್ರೂ ಅರವತ್ತು ಲಕ್ಷ ಗಿಡ ಆಗುತ್ತೆ. ಈ ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕು. ಎಲ್ಲೆಲ್ಲಿ ಜಾಗ ಇರುತ್ತೆ ರಸ್ತೆಗಳ ಅಕ್ಕಪಕ್ಕ ಅಲ್ಲಿ ಬೆಳೆದ್ರೆ ಸಾಕು. ಮರ ಗಿಡಗಳನ್ನ ಕಾಡಲ್ಲೇ ಬೆಳಿಬೇಕು ಅಂತ ಏನಿಲ್ಲ, ಒಂದೇ ಜಾಗದಲ್ಲಿ ಬೆಳಿಬೇಕು ಅಂತಿಲ್ಲ. ನಮ್ಮ ಬೆಳೆ ಜೊತೆಗೂ ಬೆಳಿಬೋದು, ಬದುಗಳಲ್ಲಿ ಬೆಳಿಬೋದು, ಮನೆ ಮುಂದೆ ಬೆಳಿಬೋದು, ರಸ್ತೆ ಬದಿನಲ್ಲಿ ಬೆಳಿಬೋದು. ಹಾಗಾಗಿ ಅದಕ್ಕೆ ಸಾಮಾಜಿಕ ಅರಣ್ಯ ಅನ್ನೋ ಕಾನ್ಸೆಪ್ಟ್ ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕೇ ಹೊರತು ನಮಗೆ ಡೆವಲಪ್ಮೆಂಟ್ ಇಂದನೇ ನಾಶ ಆಗುತ್ತೆ ಅಂತ ಡೆವಲಪ್ಮೆಂಟ್ ಅನ್ನ ತಡಿಲಿಕ್ಕೂ ಸಾಧ್ಯ ಇಲ್ಲ. ಅದನ್ನು ತಡೆದ್ರೆ ಮತ್ತೆ ಜನರಿಗೆ ಸಮಸ್ಯೆ ಇರುವಂಥದ್ದು. ಜನಸಂಖ್ಯೆ ಬೆಳೆದಂಗೆ ಬೆಳೆದಂಗೆ ಅಗತ್ಯನೂ ಇರುತ್ತೆ. ಹಾಗೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ.